ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಒಂದು ಇಂಟ್ರೆಸ್ಟಿಂಗ್ horoscope ತಗೊಂಡಿದ್ದೀನಿ. ಒಂದು ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆಗೆ ನನ್ನ ಹತ್ರ ಬಂದಿದೆ. ಸೊ ಹಾಗಾಗಿ ಇದರಲ್ಲಿ ಒಂದಷ್ಟು ವಿಶೇಷವಾದ ಯೋಗಗಳಿದೆ, ಒಂದಷ್ಟು ಲೋಪದೋಷಗಳಿದೆ, ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ಆದರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಈ ಪಂಚಮ ಭಾವದಲ್ಲಿ ಉಂಟಾಗಿರ್ತಕ್ಕಂಥ ಕಾಳಸರ್ಪ ಪಂಚಮ ದೋಷ. ಕಾಳಸರ್ಪ ದೋಷ ಯಾವ ರೀತಿ ಪಂಚಮ ಭಾವಕ್ಕೆ ಅಟ್ಯಾಕ್ ಆಗಿದೆ, ಪಂಚಮ ಮತ್ತೆ ಲಾಭಸ್ಥಾನ ಮತ್ತೆ ಐದನೇ ಮನೆಯಲ್ಲಿ ಉಂಟಾಗಿರ್ತಕ್ಕಂಥ ಒಂದು ಕಾಳಸರ್ಪ ಪಂಚಮ ದೋಷ ಉಂಟಾಗಿರ್ತಕ್ಕಂಥ ಜಾತಕ ಇದು. ಅದೊಂದಕ್ಕೆ ಮಾತ್ರ ಇದು ಸ್ವಲ್ಪ ದೋಷಕಾರಿಯಾಗ್ತದೆ, ಪಂಚಮ ಭಾವಕ್ಕೆ ಇದು ದೋಷಕಾರಿಯಾಗ್ತದೆ. ಮಿಕ್ಕಿತಿರ್ತಕ್ಕಂಥದ್ದು ಎಲ್ಲ ರೀತಿಯ ಫಲಗಳನ್ನು ಇದು ಇಲ್ಲಿ ಜಾತಕದ ವ್ಯಕ್ತಿ ಅನುಭವಿಸೋದಕ್ಕೆ ಯೋಗ ಇದೆ. ಹಾಗಾಗಿ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದಲ್ಲಿ ಮಿಥುನ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥದ್ದು ಏಳು ಡಿಗ್ರಿಯಲ್ಲಿ. ಸೊ ಹಾಗಾಗಿ ಮಿಥುನ ಲಗ್ನ ಏಳು ಡಿಗ್ರಿ ಅಂದರೆ ಇಲ್ಲಿ ನಮಗೆ ಇನ್ನು ಎಂಟು ಡಿಗ್ರಿ ನಮಗೆ ಅಲ್ಲಿದು ಮಧ್ಯಬಿಂದು, ಲಗ್ನಕ್ಕೆ ಮಧ್ಯಬಿಂದು, ಆರಂಭಿಕ ಬಿಂದು ಬಂದು ಇಲ್ಲಿ ವೃಷಭದಲ್ಲಿ ಎಂಟು ಡಿಗ್ರಿ ಬರೋದ್ರಿಂದ ಸೊ ನಮಗೆ ಎಂಟು ಡಿಗ್ರಿ ಲಗ್ನಕ್ಕೂ ಒಂದನೇ ಭಾವ ಆಗ್ತದೆ. ಸೊ ಹಾಗಾಗಿ ನಾವು ಆ ರೀತಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋದಾಗ ಇಲ್ಲಿ ಲಗ್ನದಲ್ಲಿ ಖಾಲಿ ಇದೆ, ಯಾವುದೇ ಒಂದು ಗ್ರಹಗಳಿಲ್ಲ. ಎರಡನೇ ಭಾವದಲ್ಲಿ ಇರ್ತಕ್ಕಂಥದ್ದು ಶನಿ, ಇಲ್ಲಿ ಎರಡನೇ ಮನೆಯಲ್ಲಿ ಶನಿ ಹದಿನಾರು ಡಿಗ್ರಿಯಲ್ಲಿ ಇದ್ದಾನೆ ಆಶ್ಲೇಷ ನಕ್ಷತ್ರದಲ್ಲಿ. ಮೂರನೇ ಭಾವದಲ್ಲಿ ಸೂರ್ಯಗ್ರಹ. ನೋಡಿ, ಇವರ ಜಾತಕದಲ್ಲಿ ಸೂರ್ಯಗ್ರಹ ಈ ಮಖ ನಕ್ಷತ್ರದಲ್ಲಿದ್ದಾನೆ. ಮಖ ನಕ್ಷತ್ರದಲ್ಲಿ ರವಿ ಇರತಕ್ಕಂಥದ್ದು ಹನ್ನೆರಡು ಡಿಗ್ರಿ ಸ್ವಂತ ಮನೆಯಲ್ಲಿ ಇರ್ತಕ್ಕಂಥದ್ದು ಸ್ವಕ್ಷೇತ್ರ ಮತ್ತು ಮೂಲ ತ್ರಿಕೋನ ಆಗ್ತದೆ ರವಿ ಗ್ರಹಕ್ಕೆ. ಸೊ ಜಾತಕದಲ್ಲಿ ಮೂರನೇ ಭಾವದಲ್ಲಿ ರವಿ ಇಲ್ಲಿ ಅತ್ಯಂತ ಹೆಚ್ಚು ಬಲಶಾಲಿಯಾಗಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ನಂತರ ಇನ್ನು ನಾಲ್ಕರಲ್ಲಿ ನೋಡಿ, ನಾಲ್ಕನೇ ಮನೆಯಲ್ಲಿ ಬಹಳ ವಿಶೇಷವಾಗಿ ಇಲ್ಲಿ ಯಾವ ರೀತಿ ಒಂದು ಯೋಗ ಉಂಟಾಗಿದೆ ಅಂದ್ರೆ, ಲಗ್ನಾಧಿಪತಿ ಆಗಿರತಕ್ಕಂಥ ಬುಧ ಜಾತಕದಲ್ಲಿ ನಾಲ್ಕನೇ ಭಾವದಲ್ಲಿ ನಾಲ್ಕನೇ ಮನೆ ಕನ್ಯಾ ರಾಶಿಯಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಒಂಬತ್ತು ಡಿಗ್ರಿಯಲ್ಲಿ ಬುಧ ಒಂಬತ್ತು ಡಿಗ್ರಿಯಲ್ಲಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ, ಉಚ್ಚನೂ ಆಗಿದ್ದಾನೆ. ಆದರೆ ಬುಧ ಇಲ್ಲಿ ಹದಿನೈದು ಡಿಗ್ರಿ ಬಂದ್ರೆ ಪರಮ ಉಚ್ಚನಾಗ್ತಾನೆ. ಸೊ ಒಂಬತ್ತು ಡಿಗ್ರಿ ಇರೋದ್ರಿಂದ ಉಚ್ಚತ್ವದ ಫಲ ಇದ್ದೇ ಇರುತ್ತೆ, ಆದರೆ ಅದು ಹೆಚ್ಚಾಗಿ ಸ್ವಕ್ಷೇತ್ರಕ್ಕೆ ಅದು ಕನ್ವರ್ಟ್ ಆಗುತ್ತೆ, ಸ್ವಕ್ಷೇತ್ರದ ಫಲ ಹೆಚ್ಚಾಗಿ ಕೊಡುತ್ತೆ. ಹಾಗಾಗಿ ಬುಧನಿಗೆ ಇಲ್ಲಿ ಉಚ್ಚತ್ವದ ಫಲಕ್ಕಿಂತ ಹೆಚ್ಚಾಗಿ ಸ್ವಕ್ಷೇತ್ರದ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು. ಒಂದು ಜಾತಕದಲ್ಲಿ ಇಲ್ಲಿ ಒಂದು ಗ್ರಹ ಉಚ್ಚ ಆಗೋ ಜಾಗದಲ್ಲಿ ಪರಮ ಉಚ್ಚ ಸ್ಥಾನ ಇದೆಯಾ, ಅಲ್ಪ ಪ್ರಮಾಣದಲ್ಲಿ ಉಚ್ಚ ಆಗಿದೆಯಾ, ಅಥವಾ ಉಚ್ಚತ್ವದ ಪ್ರಭಾವ ಕಡಿಮೆ ಆಗಿದೆಯಾ ನೋಡ್ಕೋಬೇಕಾಗ್ತದೆ. ಸೊ ಈ ಜಾತಕದ ವ್ಯಕ್ತಿಯಲ್ಲಿ ಬುಧ ಗ್ರಹ ಸಂಪೂರ್ಣ ಉಚ್ಚ ಆಗ್ಬೇಕು ಅಂದ್ರೆ ಕಂಪ್ಲೀಟ್ ಆಗಿ ಹದಿನೈದು ಡಿಗ್ರಿಯಲ್ಲಿ ಇದ್ರೆ ಮಾತ್ರ ಪರಮ ಉಚ್ಚನಾಗ್ತಾನೆ, ಕಂಪ್ಲೀಟ್ ಆಗಿ ಉಚ್ಚ ಗ್ರಹ ಆಗ್ತಾನೆ. ಸೊ ಹಾಗಾಗಿ ಇಲ್ಲಿ ಒಂಬತ್ತು ಡಿಗ್ರಿಯಲ್ಲಿ ಇರೋದ್ರಿಂದ ಇದು ಉಚ್ಚತ್ವದ ಫಲ, ಉಚ್ಚತ್ವದ ಪ್ರಭಾವ ಇದ್ದೇ ಇರುತ್ತೆ, ಪ್ರಮಾಣ ಕಡಿಮೆ ಇರೋದ್ರಿಂದ ಸ್ವಕ್ಷೇತ್ರಕ್ಕೆ ಹೆಚ್ಚು ಬಲ ಇರುತ್ತೆ. ಸ್ವಕ್ಷೇತ್ರ ಅನ್ನೋ ಒಂದು ಅಂಶ ಪ್ರಭಾವ ಬುಧನಿಗೆ ಹೆಚ್ಚು ಪ್ರಭಾವ ಬರುತ್ತೆ ಇಲ್ಲಿ. ಸೊ ಇದು ಬುಧ ಇರತಕ್ಕಂಥದ್ದು ಉತ್ತರ ಫಲ್ಗುಣಿ ನಕ್ಷತ್ರ. ಉತ್ತರ ಫಲ್ಗುಣಿ ನಕ್ಷತ್ರ ಅಂದ್ರೆ ಸೂರ್ಯನ ನಕ್ಷತ್ರ.
ನಂತರ ಶುಕ್ರ ನೋಡಿ, ಶುಕ್ರ ಇಲ್ಲಿ ಪಂಚಮಾಧಿಪತಿ, ಪಂಚಮಾಧಿಪತಿ ಅಂದ್ರೆ ಪೂರ್ವಪುಣ್ಯ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಪಂಚಮುಖ ಅಧಿಪತಿಯಾಗಿ ಮತ್ತೆ ಹನ್ನೆರಡನೇ ಮನೆ ದುಸ್ಥಾನಕ್ಕೆ ಅಧಿಪತಿಯಾಗಿ ನಾಲ್ಕರಲ್ಲಿ ನೀಚ ಆಗಿದ್ದಾನೆ. ಆದರೆ ಶುಕ್ರನಿಗೆ ಬುಧ ಇಲ್ಲಿ ತನ್ನ ಸ್ವಂತ ಮನೆಯಲ್ಲೇ ಇರೋದ್ರಿಂದ, ಉಚ್ಚ ಇರೋದ್ರಿಂದ ಬುಧನೇ ಶುಕ್ರನಿಗೆ ನೀಚಭಂಗ ರಾಜಯೋಗ ಉಂಟಾಗಿದೆ. ಶುಕ್ರ ಹತ್ತು ಡಿಗ್ರಿಯಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಕನ್ಯಾ ರಾಶಿಯಲ್ಲೇ ಇರೋದ್ರಿಂದ, ಸ್ವಂತ ಗೆಳೆಯನ ಮನೆ ಬುಧನ ಮನೆಯಲ್ಲೇ ಇರೋದ್ರಿಂದ ಶುಕ್ರನಿಗೆ ನೀಚಭಂಗ ರಾಜಯೋಗ ಉಂಟಾಗಿದೆ. ಹಾಗಾಗಿ ಶುಕ್ರನಿಗೆ ಬಲ ಬರುತ್ತೆ. ಇಲ್ಲಿ ಬುಧನಿಂದ ಶುಕ್ರನಿಗೆ ಬಲ ಬರತಕ್ಕಂಥದ್ದು. ಶುಕ್ರನು ಸಹ ಉತ್ತರ ಫಲ್ಗುಣಿ ನಕ್ಷತ್ರ ಸೂರ್ಯನ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಇಲ್ಲಿ ಸೂರ್ಯ ಮತ್ತೆ ಬುಧ ಎರಡು ಗ್ರಹಗಳು ನಾಲ್ಕನೇ ಭಾವದಲ್ಲಿ ಲಕ್ಷ್ಮೀನಾರಾಯಣ ಯೋಗದಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಇರತಕ್ಕಂಥದ್ದು. ಆ ನಕ್ಷತ್ರಾಧಿಪತಿ ಉತ್ತರ ಫಲ್ಗುಣಿ ನಕ್ಷತ್ರಾಧಿಪತಿ ರವಿ ತನ್ನ ಸ್ವಂತ ಮನೆಯಲ್ಲಿ ಮೂಲ ತ್ರಿಕೋಣದಲ್ಲಿ ಅತ್ಯಂತ ಹೆಚ್ಚು ಬಲಶಾಲಿಯಾಗಿ ಮೂರನೇ ಮನೆಯಲ್ಲಿ ಕೂತಿರ್ತಕ್ಕಂಥದ್ದು. ಉತ್ತಮ ಒಂದಷ್ಟು ವಿಚಾರಗಳಿಗೆ ಉತ್ತಮ ಫಲವನ್ನು ಕೊಡುತ್ತೆ. ನಂತರ ಇನ್ನು ಜಾತಕದಲ್ಲಿ ನೋಡಿ ಕುಜಗ್ರಹ. ಕುಜ ಇಲ್ಲಿ ಆರನೇ ಮನೆ ಅಧಿಪತಿಯಾಗಿ, ದುಸ್ಥಾನಾಧಿಪತಿಯಾಗಿ ಆರನೇ ಮನೆ, ಶತ್ರುಸ್ಥಾನಾಧಿಪತಿಯಾಗಿ ರೋಗಸ್ಥಾನ, ಶತ್ರುಸ್ಥಾನ, ತ್ರಿಪುಸ್ಥಾನ ಅಂತ ಏನ್ ಕರಿತೀವಿ, ಕಾಂಪಿಟೇಟಿವ್ ಪ್ಲೇಸ್ ಇದು. ಸಮಾಜದಲ್ಲಿ ಹೋರಾಟಕ್ಕೆ, ಸಾಧನೆ ಮಾಡೋಕ್ಕೆ ತುಂಬಾ ಒಂದಷ್ಟು ಎಲ್ಲದರಲ್ಲೂ ನಮ್ಮನ್ನು ನಾವು ತೋರಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಕೊಡ್ತಕ್ಕಂಥದ್ದು, ತುಂಬಾ ದಾರಿ ಮಾಡ್ಕೊಳ್ತಕ್ಕಂಥ, ಎಲ್ಲದಕ್ಕೂ ರಾಜಕೀಯವಾಗೂ ತುಂಬಾ ಹೆಸರು ಕೊಡ್ತಕ್ಕಂಥ ಹೌಸ್ ಇದು. ಸೊ ಹಾಗಾಗಿ ಈ ಮನೆ ಅಧಿಪತಿಯಾಗಿರ್ತಕ್ಕಂಥ ಕುಜ ಹನ್ನೊಂದಕ್ಕೆ ಲಾಭಸ್ಥಾನಕ್ಕೆ, ಬಾಧಕ ಸ್ಥಾನಕ್ಕೆ, ಮಾರಕ ಸ್ಥಾನಕ್ಕೆ ಎಲ್ಲದಕ್ಕೂ ಇದು ಹನ್ನೊಂದನೇ ಮನೆ ಅತ್ಯಂತ ಹೆಚ್ಚು ಲಾಭನೂ ಕೊಡುತ್ತೆ, ಅತ್ಯಂತ ಒಂದೊಂದು ಟೈಮ್ ಕಷ್ಟನೂ ಕೊಡುತ್ತೆ. ಹಾಗಾಗಿ ಕೆಲವೊಂದು ವಿಚಾರಗಳಿಂದ ಬಾಧಕ ಸ್ಥಾನ ಅಂತಾನೂ ಕರಿತೀವಿ ನಾವು. ಹಾಗಾಗಿ ಆರು ಮತ್ತೆ ಹನ್ನೊಂದರ ಅಧಿಪತಿಯಾಗಿ ನಾಲ್ಕನೇ ಭಾವದಲ್ಲಿ ಬಂದಿರತಕ್ಕಂಥದ್ದು, ನಾಲ್ಕು ಕೇಂದ್ರ ಸ್ಥಾನ ಆಗಿರೋದ್ರಿಂದ ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ, ಇವ್ರಿಗೆ ಇವರ ಒಂದು ಭೂಮಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು. ಸ್ವಂತ ಮನೆಯಿಂದ ಲಾಭ ಲಾಭ ಸ್ವಂತ ಮನೆಯಲ್ಲೇ ಜನ್ಮ ಆಗಿರ್ತದೆ ಇವ್ರಿಗೆ. ಹಾಗಾಗಿ ಭೂಮಿಯಿಂದ ಹೆಚ್ಚು ಧನಲಾಭ ಉಂಟಾಗ್ತದೆ. ಆಮೇಲೆ ಇವರಿಗೆ ತಂದೆ ತಾಯಿ ಕಡೆಯಿಂದ ಆಸ್ತಿ ಲಾಭ ಸಿಗ್ತಕ್ಕಂಥದ್ದು, ಸ್ವಲ್ಪ ಪಿತ್ರಾರ್ಜಿತ ಆಸ್ತಿ ಎಲ್ಲ ಉಂಟಾಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಕುಜ ಇಲ್ಲಿ ನಾಲ್ಕರಲ್ಲಿ ಉತ್ತರ ಫಲ್ಗುಣಿ, ಕುಜನು ಸಹ ನೋಡಿ ಇಲ್ಲಿ ಮಂಗಳ ಗ್ರಹನು ಕುಜನು ಸಹ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲೇ ಇದ್ದಾನೆ. ಆ ಉತ್ತರ ಫಲ್ಗುಣಿ ನಕ್ಷತ್ರ ಅಧಿಪತಿ ರವಿ ಮತ್ತೆ ಇಲ್ಲಿ ಮೂರನೇ ಭಾವದಲ್ಲಿ ಇರೋದ್ರಿಂದ, ಮಿತ್ರನ ನಕ್ಷತ್ರದಲ್ಲಿರೋದ್ರಿಂದ ಕುಜನಿಗೆ ಹೆಚ್ಚು ಬಲ ಇರುತ್ತೆ. ಸೊ ಈ ಜಾತಕದ ವ್ಯಕ್ತಿಗೆ ದೈಹಿಕವಾಗಿ ಉತ್ತಮವಾದಂಥ ದೈಹಿಕ ಶಕ್ತಿ ಇರುತ್ತೆ. ಆರೋಗ್ಯ, ಆಯುಷ್ ಎಲ್ಲ ಭಗವಂತ ಕುಜಗ್ರಹದಿಂದ ಹೆಚ್ಚಾಗಿ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ಮಿಥುನ ಲಗ್ನಕ್ಕೆ ಇದು ದುಸ್ಥಾನಾಧಿಪತಿನೇ ಆಗಿರ್ಬೋದು, ಆದ್ರೆ ಇರ್ತಕ್ಕಂಥ ಭಾವ ನಾಲ್ಕನೇ ಭಾವ ಕೇಂದ್ರ ಸ್ಥಾನ ಬಲ ಕೊಡುತ್ತೆ. ಆ ನಕ್ಷತ್ರಾಧಿಪತಿಯಾಗಿರ್ತಕ್ಕಂಥ ರವಿ ತನ್ನ ಮಿತ್ರನೇ ಆಗಿರೋದ್ರಿಂದ ಇಲ್ಲಿ ಆ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳೆಲ್ಲ ಹೆಚ್ಚು ಲಾಭ ಪಡ್ಕೋತಾರೆ ಇವರು. ನಂತರ ಒಂದೇ ಮನೆಯಲ್ಲಿ ನಾಲ್ಕನೇ ಭಾವದಲ್ಲಿ ಬುಧ, ಶುಕ್ರ, ಮಂಗಳ ಇರ್ತಕ್ಕಂಥದ್ದು. ನಂತರ ಧನಸ್ಥಾನಾಧಿಪತಿ ಚಂದ್ರ ನೋಡಿ, ಎರಡನೇ ಮನೆ ಅಧಿಪತಿ ಚಂದ್ರ ಇಲ್ಲಿ ಇವ್ರ ನಕ್ಷತ್ರ ಬಂದು ಚಿತ್ತಾ ನಕ್ಷತ್ರ ಎರಡನೇ ಪದ ಕನ್ಯಾ ರಾಶಿ. ಚಿತ್ತಾ ನಕ್ಷತ್ರ ಎರಡನೇ ಪದ ಕನ್ಯಾ ರಾಶಿ ಆಗಿರೋದ್ರಿಂದ ಎರಡನೇ ಆ ಎರಡನೇ ಪಾದದಲ್ಲಿ ಇರೋದ್ರಿಂದ ಕನ್ಯಾ ರಾಶಿಗೆ ಬರುತ್ತೆ. ಆದರೆ ಡಿಗ್ರಿ ವೈಸ್ ಭಾವ ಮಾತ್ರ ಪಂಚಮಕ್ಕೆ ಬರುತ್ತೆ. ಪಂಚಮಕ್ಕೆ ಪಂಚಮದಲ್ಲಿ ರಾಹು ಇದ್ದಾನೆ, ಪಂಚಮಕ್ಕೆ ಬಂದ್ಬಿಡೋದ್ರಿಂದ ಚಂದ್ರ ಪಂಚಮ ಭಾವಕ್ಕೆ ಬರ್ತಾನೆ. ರಾಶಿಯಲ್ಲಿ ಕನ್ಯಾ ರಾಶಿ ಎರಡನೇ ಪಾದದಲ್ಲಿ ಇರ್ತಾನೆ. ಅದು ರಾಶಿ ಬೇರೆ, ಭಾವ ಬೇರೆ. ನಾವು ಭಾವ ವೈಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಭಾವ ಅದು ಐದನೇ ಭಾವ ಆಗ್ತದೆ. ರಾಶಿ ವೈಸು ಕನ್ಯಾ ರಾಶಿಯಲ್ಲಿ ಇರ್ತಾನೆ, ಚಿತ್ತಾ ನಕ್ಷತ್ರದ ಎರಡನೇ ಪಾದದಲ್ಲಿ ಇರ್ತಾನೆ. ಆ ಚಿತ್ತಾ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜ. ಕುಜ ಇಲ್ಲೇ ಜೊತೆಲೇ ಇರೋದ್ರಿಂದ ಶಶಿಮಂಗಳ ಯೋಗ ಉಂಟಾಗ್ತದೆ. ರಾಶಿಯಲ್ಲಿ ಇಬ್ರು ಒಂದೇ ರಾಶಿಯಲ್ಲಿ ಇಬ್ರು ಇರೋದ್ರಿಂದ ಶಶಿಮಂಗಳ ಯೋಗ ಉಂಟಾಗ್ತದೆ. ಆ ಶಶಿಮಂಗಳ ಯೋಗದಿಂದ ಉತ್ತಮವಾದಂಥ ಒಂದು ವಾಹನ ಯೋಗ, ಸ್ವಂತ ಮನೆ ಯೋಗ, ಆ ಮನೆ ಇವರಿಗೆ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು. ಒಂದು ಮನೆ ಒಂದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಮನೆ ಕಟ್ಕೊಳ್ತಕ್ಕಂಥ ಯೋಗ ಸಹ ಇವರಿಗೆ ಆ ಕುಜ ದಶೆಯಲ್ಲೋ ಚಂದ್ರ ದಶೆಯಲ್ಲೋ ಅಥವಾ ಬುಧನ ದಶೆಯಲ್ಲೋ ಖಂಡಿತವಾಗ್ಲೂ ಉಂಟಾಗ್ತದೆ. ನೋಡಿ, ಈಗ ಈ ಜಾತಕದ ವ್ಯಕ್ತಿಗೆ ಇಲ್ಲಿ ಪಂಚಮದಲ್ಲಿ ರಾಹು ಇರತಕ್ಕಂಥದ್ದು, ಅದು ಸಾಮಾನ್ಯವಾಗಿ ಪಂಚಮದಲ್ಲಿ ರಾಹು ಬಂದ್ರೆ ಕೆಲವೊಂದು ವಿಚಾರಗಳಿಗೆ ತುಂಬಾ ದೋಷಕಾರಿ. ಕೆಲವೊಂದು ರಾಜಕೀಯ ಬೆಳವಣಿಗೆಯಲ್ಲಿ ರಾಜಕೀಯವಾಗಿ ಬೆಳಿಬೇಕು ಅಂದ್ರೆ, ಸಮಾಜದಲ್ಲಿ ಇಲ್ಲಿಗಲ್ ಆಗಿ ಏನಾದ್ರು ಆಸ್ತಿ ಮಾಡ್ಬೇಕಂದ್ರೆ, ಕ್ರಿಮಿನಲ್ ಮೈಂಡ್ ಓಡಿಸ್ಬೇಕು ಅಂದ್ರೆ, ಒಂದಷ್ಟು ಬ್ರೋಕರೇಜ್ ಕೆಲಸ ಮಾಡ್ಬೇಕು ಅಂದ್ರೆ, ಒಂದಷ್ಟು ವಿಚಾರವಂತವಾಗಿ ಬುದ್ಧಿ ಅತಿ ಸೂಕ್ಷ್ಮ ಬುದ್ಧಿಯಿಂದ ತಮ್ಮನ್ನು ತಾವು ಸಮಾಜದಲ್ಲಿ ಯಾವ್ದಾದ್ರು ವಿಚಾರಗಳಲ್ಲಿ ಗೆಲ್ಲಬೇಕು, ಹೆಚ್ಚು ಆಸ್ತಿ ಪಾಸ್ತಿ ಮಾಡ್ಬೇಕು ಅಂದ್ರೆ ಪಂಚಮ ರಾಹು ಅತ್ಯಂತ ಹೆಚ್ಚು ಬಲಶಾಲಿ ಆಗ್ತಾನೆ. ತ್ರಿಕೋಣ ಸ್ಥಾನ ಆಗಿರೋದ್ರಿಂದ ಹೆಚ್ಚು ಬುದ್ಧಿಶಕ್ತಿ, ಕ್ರಿಮಿನಲ್ ಬುದ್ಧಿ ಇರುತ್ತೆ ಅವರಿಗೆ, ಸೂಕ್ಷ್ಮ ಬುದ್ಧಿ ಜಾಸ್ತಿ ಇರುತ್ತೆ. ಕೂಲಂಕುಷವಾಗಿ ಯೋಚನೆ ಮಾಡಿ ಏನು ಮಾಡಬೇಕು ಅಂತ ತಿಳ್ಕೊಂಡು ಅದನ್ನ ಹಠ ಸಾಧನೆ ಮಾಡಿ ಗೆದ್ಕೊಳ್ತಕ್ಕಂಥ ಬುದ್ಧಿ ಇರುತ್ತೆ. ಮತ್ತೆ ಇಲ್ಲಿಗಲ್ ಆಗಿನೂ ಸಹ ಒಬ್ಬರನ್ನ ಒಳಗೆ ಕುತಂತ್ರದಿಂದ ಯಾಮಾರಿಸಿ ಪಡ್ಕೊಳ್ತಕ್ಕಂಥ ಶಕ್ತಿನೂ ಸಹ ರಾಹು ಇಲ್ಲಿ ಪಂಚಮಕ್ಕೆ ಕೊಡ್ತಾನೆ. ಯಾಕೆಂದ್ರೆ ರಾಹು ಇಲ್ಲಿ ಪಂಚಮದಲ್ಲಿ ಹದಿಮೂರು ಡಿಗ್ರಿಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ತನ್ನ ಸ್ವಂತ ನಕ್ಷತ್ರದಿಂದ ಹೆಚ್ಚು ಬಲಕಾರಿಯಾಗ್ತಾನೆ. ಆದರೆ ಪಂಚಮ ರಾಹು ಪಿತೃದೋಷಕ್ಕೆ ಕಾರಣಕರಾಗ್ತಾನೆ. ಸೊ ಪಂಚಮ ರಾಹು ಪಿತೃದೋಷಕ್ಕೆ ಕಾರಣಕ್ಕಾಗೋದ್ರಿಂದ ಮತ್ತೆ ಇಲ್ಲಿ ಏನಾಗ್ತದೆ, ಸಂತಾನದ ವಿಚಾರದಲ್ಲಿ ತೊಂದರೆಗಳಾಗ್ತದೆ. ಆದರೆ ಇಲ್ಲಿ ಪಂಚಮಾಧಿಪತಿ ಶುಕ್ರನಿಗೆ ನೀಚಭಂಗ ರಾಜಯೋಗ ಉಂಟಾಗಿರೋದ್ರಿಂದ ಸಂತಾನಕ್ಕೆ ಇಲ್ಲಿ ತೊಂದರೆ ಆಗಲ್ಲ. ಯಾವ ರೀತಿ ಅಂದ್ರೆ ಇವರಿಗೆ ಪಂಚಮ ಭಾವ ಒಂದು ಶುಕ್ರ ಇಲ್ಲಿ ಸ್ತ್ರೀಗ್ರಹ ಆಗಿರೋದ್ರಿಂದ, ರಾಹುನು ಸ್ತ್ರೀಗ್ರಹ ಆಗಿರೋದ್ರಿಂದ, ಇಲ್ಲಿ ನೀಚಭಂಗ ರಾಜಯೋಗ ಉಂಟಾಗಿರೋದ್ರಿಂದ ಇವರಿಗೆ ಸ್ತ್ರೀ ಸಂತಾನ ಹೆಚ್ಚಾಗಿರುತ್ತೆ. ಸ್ತ್ರೀ ಸಂತಾನ ಹೆಚ್ಚಾಗಿ ಉಂಟಾಗೋದ್ರಿಂದ ಇವರಿಗೆ ವಿಶೇಷವಾಗಿ ಸರ್ಪದೋಷ, ಕಾಳಸರ್ಪದೋಷವನ್ನು ಅದು ಬಂದಿರೋದು ಪಂಚಮ ಭಾವಕ್ಕೆ ಬಂದಿರೋದ್ರಿಂದ ಇವರಿಗೆ ವಂಶಾಭಿವೃದ್ಧಿಗೆ ಪಿತೃದೋಷದಿಂದ ಪಿತೃಗಳು ಆಶೀರ್ವಾದ ಇವರಿಗೆ ತೊಂದರೆ ಆಗಿರೋದ್ರಿಂದ ವಂಶಾಭಿವೃದ್ಧಿ ಆಗೋದು ಕಷ್ಟ ಆಗ್ತದೆ. ಪುತ್ರ ಸಂತಾನ ಆಗೋದು ಕಷ್ಟ ಆಗ್ತಕ್ಕಂಥ ಸಮಸ್ಯೆ ಉಂಟಾಗ್ತದೆ. ಅಥವಾ ಪುತ್ರ ಸಂತಾನ ಇದ್ರೂ ಆ ಮಕ್ಕಳು ಜೀವನದಲ್ಲಿ ಡೆವಲಪ್ಮೆಂಟ್ ಆಗೋದು ಒಂದು ಸ್ವಲ್ಪ ದೋಷಕಾರಿ ಆಗ್ಬಿಡುತ್ತೆ. ಆ ಒಂದು ವಿಚಾರದಲ್ಲಿ ಮಾತ್ರ ಕಾಟ ಕೊಡುತ್ತೆ ಅವರಿಗೆ. ನಂತರ ಪಂಚಮದಲ್ಲಿ ರಾಹು ಇದ್ದಾಗ ವಿಶೇಷವಾಗಿ ಸ್ತ್ರೀಯರ ವಿಚಾರದಲ್ಲಿ, ಯಾವುದಾದ್ರೂ ಭೂಮಿ ಲಿಟಿಗೇಷನ್ ವಿಚಾರದಲ್ಲಿ, ವ್ಯವಹಾರದಲ್ಲಿ, ಸಮಾಜದಲ್ಲಿ ಒಂದಷ್ಟು ಕಹಿ ಅಹಿತಕರ ಘಟನೆಗಳು ಆಗ್ಬಿಡೋದಕ್ಕೆ ಚಾನ್ಸಸ್ ಇರುತ್ತೆ. ಆದರೆ ಅದಾಗಬೇಕು ಅಂದ್ರೆ ಯಾವ್ದಾದ್ರು ಕೆಟ್ಟ ಗ್ರಹಗಳ ದೃಷ್ಟಿ ಇರಬೇಕು, ರಾಹು ಶತ್ರುಗ್ರಹಗಳ ನಕ್ಷತ್ರದಲ್ಲಿರ್ಬೇಕು. ಇಲ್ಲಿ ರಾಹು ಸೇಫ್ ಆಗಿದ್ದಾನೆ, ರಾಹು ತನ್ನ ಸ್ವಂತ ನಕ್ಷತ್ರದಲ್ಲಿದ್ದಾನೆ. ಮತ್ತೆ ತುಲಾ ರಾಶಿ ರಾಹುಗೆ ಉತ್ತಮವಾದಂತಹ ಹೌಸ್ ಅದು, ಫ್ರೆಂಡ್ ಮನೆ, ಅನುಕೂಲಕರವಾಗಿರುತ್ತೆ, ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಕುಜನ ದೃಷ್ಟಿನೂ ಇಲ್ಲ, ಶನಿಯ ದೃಷ್ಟಿನೂ ಇಲ್ಲದ ಕಾರಣ ಸೇಫ್ ಆಗ್ತದೆ. ಯಾವುದೇ ರೀತಿಯ ಒಂದು ಕೋರ್ಟು ಕೇಸು ಕಚೇರಿ ವ್ಯಾಜ್ಯಗಳಿಗೆ ಸಿಕ್ಕಾಕೊಳ್ಳೋದಿಲ್ಲ. ಒಂದ್ ವೇಳೆ ಒಂದ್ ವೇಳೆ ಆ ಥರ ಏನಾದರೂ ಸಣ್ಣ ಪುಟ್ಟ ಕೇಸು ಕೋರ್ಟು ಕಚೇರಿ ಹೋದ್ರೂ ಇವ್ರಿಗೆ ಪಂಚಮಾಧಿಪತಿ ನೀಚಭಂಗ ರಾಜಯೋಗ ಉಂಟಾಗಿರೋದ್ರಿಂದ ಗೆದ್ಕೋತಾರೆ, ಸಾಧನೆ ಮಾಡ್ಕೊ ಬಂದ್ಬಿಟ್ಟು ಸೇಫ್ ಆಗ್ತಾರೆ, ಅದರಿಂದ ಹೊರ ಬರ್ತಾರೆ, ಸೇಫ್ ಆಗಿ ತಮ್ಮನ್ನು ತಾವು ಗೆದ್ದುಕೊಂಡು ಅದನ್ನ ಮುಂದ್ಗಡೆ ಮುಂದೆ ಜೀವನ ಸುಗಮ ದಾರಿ ಮಾಡ್ಕೋತಾರೆ. ಹಾಗಾಗಿ ಈ ಒಂದು ಪಂಚಮ ರಾಹು ದೋಷ ಕಾರಣ ಆಗ್ತಕ್ಕಂಥದ್ದು ಇವ್ರಿಗೆ ಇನ್ನೇನು ಯಾವ್ದಾದ್ರು ಒಂದು ವಿಚಾರಕ್ಕೆ ಕೈ ಹಾಕ್ಬೇಕು, ಸಂಪಾದನೆ ಮಾಡ್ಬೇಕು, ಅಥವಾ ಯಾವ್ದಾದ್ರು ಭೂಮಿ ವಿಚಾರದಲ್ಲೋ ಅಥವಾ ಸ್ತ್ರೀ ವಿಚಾರದಲ್ಲೋ ಏನಾದ್ರೂ ಒಂದು ಹಸ್ತಕ್ಷೇಪ ಮಾಡಿ ಅಲ್ಲಿ ಸ್ವಲ್ಪ ಸಮಸ್ಯೆಗೆ ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಕೊನೆಯ ಕ್ಷಣದಲ್ಲಿ ಬಂದು ಮತ್ತೆ ತಪ್ಪಿಸ್ಕೊಳ್ತಕ್ಕಂಥ ಯೋಗ ಉಂಟಾಗಿದೆ. ಆ ಒಂದು ಸಣ್ಣ ದೋಷ ಅವರಿಗೆ ಪಂಚಮ ದೋಷ ಕಾಡ್ತಾ ಇದೆ ಇಲ್ಲಿ. ಸೊ ಸಂತಾನ ಪುತ್ರ ಪುತ್ರ ಸಂತಾನಕ್ಕೆ ತೊಂದರೆ ಆಗ್ತದೆ. ಯಾಕೆಂದ್ರೆ ಪುತ್ರಕಾರಕ ಗ್ರಹ ಗ್ರಹ ಆಗಿರ್ತಕ್ಕಂಥ ಗುರು ನೋಡಿ, ಜಾತಕದಲ್ಲಿ ಗುರು ಇಲ್ಲಿ ಸಪ್ತಮಾಧಿಪತಿ ಬಾಧಕ ಸ್ಥಾನ, ಆ ದ್ವಿಸ್ವಭಾವ ರಾಶಿಗಳಿಗೆ ಏಳನೇ ಮನೆ ಬಾಧಕ ಸ್ಥಾನ ಆಗಿರೋದ್ರಿಂದ, ಇದು ಧನುರಾಶಿ ಬಾಧಕ ಸ್ಥಾನ ಆಗಿರೋದ್ರಿಂದ ದಾಂಪತ್ಯ ವಿಚಾರದಲ್ಲಿ ಇವರ ಹೆಂಡತಿ ಆರೋಗ್ಯದಲ್ಲಿ ಮತ್ತೆ ಪುತ್ರ ಸಂತಾನದ ವಿಚಾರದಲ್ಲಿ ಇವರಿಗೆ ತುಂಬಾ ತೊಂದರೆಗಳಾಗ್ತದೆ. ಯಾಕೆಂದ್ರೆ ಇಲ್ಲಿ ಪುತ್ರಕಾರಕ ಗ್ರಹ ಗುರು, ನಂತರ ಸಪ್ತಮಾಧಿಪತಿ ಗುರುನೇ ಆಗಿರೋದ್ರಿಂದ ದಾಂಪತ್ಯದ ವಿಚಾರದಲ್ಲಿ ತನ್ನ ಹೆಂಡತಿಯ ಆರೋಗ್ಯದ ವಿಚಾರದಲ್ಲಿ, ಯಾಕೆಂದ್ರೆ ಗುರು ಹನ್ನೆರಡನೇ ಭಾವಕ್ಕೆ ಬಂದ್ಬಿಟ್ಟ, ವ್ಯಯಸ್ಥಾನಕ್ಕೆ ಬಂದ್ಬಿಟ್ಟ, ಕೇಂದ್ರ ಸ್ಥಾನಾಧಿಪತಿಯಾಗಿ ಹನ್ನೆರಡನೇ ಭಾವಕ್ಕೆ ಬಂದಿರತಕ್ಕಂಥದ್ದು, ಜೊತೆಲೆ ಮಾಂದಿ ಇರೋದ್ರಿಂದ ಇವರ ಹೆಂಡತಿ ವಿಚಾರದಲ್ಲಿ ದಾಂಪತ್ಯ ವಿಚಾರದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತದೆ. ಆರೋಗ್ಯ ಏರುಪೇರಾಗ್ತಕ್ಕಂಥದ್ದು, ಸ್ವಲ್ಪ ಹಠ ಮಾಡ್ತಕ್ಕಂಥದ್ದು, ಸ್ವಲ್ಪ ಶಾರ್ಟ್ ಟೆಂಪರ್ ಕೋಪಿಷ್ಟೆ ಆಗ್ತಕ್ಕಂಥದ್ದು, ಈ ರೀತಿಯಾಗಿ ಹೆಂಡತಿ ಇವರು ಸ್ವಲ್ಪ ಇವರ ಒಂದು ಅನ್ಕೊಳ್ಳೋ ರೀತಿಗೆ ಎಕ್ಸ್ಪೆಕ್ಟೇಷನ್ ಲೆವೆಲ್ಗೆ ಇವರು ಇರೋದಿಲ್ಲ. ಆಗ ಅನ್ಯೋನ್ಯತೆ ಅಂಡರ್ಸ್ಟ್ಯಾಂಡಿಂಗ್ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತದೆ. ಆದರೂ ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಕ್ಕಂಥ ಯೋಗ ಉಂ ಸರೋಗ್ತದೆ. ಯಾಕೆಂದ್ರೆ ಗುರು ಇಲ್ಲಿ ಕೃತಿಕಾ ನಕ್ಷತ್ರದಲ್ಲಿದ್ದಾನೆ. ಕೃತಿಕಾ ನಕ್ಷತ್ರಾಧಿಪತಿ ರವಿ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಅದು ಯಾವುದೇ ಒಂದು ರೋತ ಕೆಟ್ಟ ದಾರಿಗೆ ಎಡೆ ಮಾಡಿ ಕೊಡೋದಿಲ್ಲ. ಖಂಡಿತವಾಗ್ಲೂ ಒಂದು ಏನೇ ಒಂದು ಜಗಳ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಬಂದ್ರು ಅದನ್ನ ಆರಾಮಾಗಿ ಬಗೆಹರಿಸ್ಕೊಂಡು ಹೋಗ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕಂದ್ರೆ ಕೃತಿಕಾ ನಕ್ಷತ್ರಾಧಿಪತಿ ರವಿ ಗುರುಗೆ ಮಿತ್ರಗ್ರಹನೇ ಆಗಿರೋದ್ರಿಂದ ಖಂಡಿತವಾಗ್ಲೂ ಅದೆಲ್ಲ ರೀತಿಯ ಒಂದು ಲೋಪದೋಷಗಳಿಂದ ಪಾರಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಆದ್ರೆ ಮಾಂದಿ ಇರೋದು ಗು ಗುರು ಜೊತೆ ಸಂತಾನ, ಪುತ್ರ ಸಂತಾನಕ್ಕೆ ತೊಂದರೆ ಆಗ್ತದೆ. ಮತ್ತೆ ಹೆಂಡತಿ ಆರೋಗ್ಯದಲ್ಲಿ ತುಂಬಾ ಕಷ್ಟ ಕೊಡುತ್ತೆ, ಕಾಟ ಕೊಡುತ್ತೆ, ಹಿಂಸೆ ಕೊಡುತ್ತೆ. ಮತ್ತೆ ಗುರು ಇಲ್ಲಿ ಧನಕಾರಕನೂ ಆಗಿರೋದ್ರಿಂದ ದುಡ್ಡಿನ ವಿಚಾರದಲ್ಲಿ, ಧನದ ವಿಚಾರದಲ್ಲಿ ತುಂಬಾ ತೊಂದರೆಗಳಾಗ್ತದೆ ನೋಡಿ. ಯಾಕೆಂದ್ರೆ ನವಾಂಶದಲ್ಲೂ ಸಹ ಇಲ್ಲಿ ನವಾಂಶದಲ್ಲಿ ಧನುರ್ಲಗ್ನ ಆಗಿದೆ. ಇಲ್ಲಿ ಮಿಥುನ ಲಗ್ನಾಧಿಪತಿ ಬುಧ ಇಲ್ಲಿ ಉಚ್ಚನಾಗಿ ಸ್ವಕ್ಷೇತ್ರದಲ್ಲಿದ್ದಾನೆ. ಆ ಬುಧ ನವಾಂಶದಲ್ಲಿ ಇಲ್ಲೂ ನಾಲ್ಕನೇ ಮನೆಯಲ್ಲಿದ್ದಾನೆ, ಆದ್ರೆ ಇಲ್ಲಿ ನೀಚ ಆಗಿದ್ದಾನೆ. ಇಲ್ಲಿ ಉಚ್ಚ ಆಗಿರ್ತಕ್ಕಂಥ ಬುಧ ನಾಲ್ಕರಲ್ಲಿ ನೀಚ ಆಗಿರೋ ಕಾರಣ ಆ ಬುಧನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಒಂದಷ್ಟು ಉತ್ತಮ ಫಲಗಳು ಕ್ರಮೇಣ ಅಂತಂತೂ ಸ್ಟಾರ್ಟಿಂಗ್ ಉತ್ತಮವಾಗಿರುತ್ತೆ. ಆದರೆ ಒಂದಷ್ಟು ಫಲಗಳು ಆ ಪ್ರಮಾಣ ದೋಷ ಆಗಿ ದೋಷದಿಂದ, ನೀಚತ್ವದ ದೋಷದಿಂದ ಕಡಿಮೆ ಆಗ್ತದೆ. ಇವ್ರಿಗೆ ಇನ್ನೇನು ಕೈಗೆ ಬರುತ್ತಿತ್ತು, ಬಾಯಿಗೆ ಬರಬೇಕು, ಅನುಭವಿಸ್ಬೇಕು ಅನ್ನೋ ಟೈಮಲ್ಲಿ ಇವರಿಗೆ ಸ್ವಂತ ಮನೆ ವಿಚಾರ ಇರ್ಬೋದು, ಭೂಮಿ ವಿಚಾರ ಇರ್ಬೋದು, ವಿದ್ಯಾಭ್ಯಾಸದ ವಿಚಾರ ಇರ್ಬೋದು, ಅವೆಲ್ಲ ಸ್ವಲ್ಪ ಕೈ ಕೊಟ್ಬಿಡುತ್ತೆ. ಒಂದೊಂದು ಟೈಮ್ ಲಾಸ್ ಆಗ್ಬಿಡುತ್ತೆ. ಅಥವಾ ಒಂದೊಂದು ಟೈಮ್ ಪ್ರಮಾಣ ಇವ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ ಲೆವೆಲ್ಗೆ ಇವ್ರಿಗೆ ರೀಚ್ ಆಗೋಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ಎಂಬತ್ತು ರೂಪಾಯಿ ಲಾಭ ಬರಬೇಕು ಅನ್ಕೊಂಡಿದ್ದ ಟೈಮಲ್ಲಿ ಇಲ್ಲಿ ನೀಚತ್ವ ದೋಷದಿಂದ ಕೇವಲ ನಲವತ್ತರಿಂದ ಐವತ್ತು ರೂಪಾಯಿ ಮಾತ್ರ ಬರುತ್ತೆ, ಮಿಕ್ಕಿರ್ತಕ್ಕಂಥ ಎಲ್ಲ ಒಂದು ಮೂವತ್ತು ರೂಪಾಯಿ ಲಾಸ್ ಆಗುತ್ತೆ ಅವರಿಗೆ. ಆ ರೀತಿ ಯೋಗ ಉಂಟಾಗ್ತದೆ. ನೋಡಿ, ಇಲ್ಲೂ ಸಹ ಇಲ್ಲೂ ಸಹ ಸಪ್ತಮಾಧಿಪತಿ ಹನ್ನೆರಡಕ್ಕೆ ಹೋಗ್ಬಿಟ್ಟ, ಆ ಸ್ವಲ್ಪ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಲೋಪದೋಷ. ಇಲ್ಲೂ ಸಹ ಸಪ್ತಮಾಧಿಪತಿ ಬುಧ ನೀಚ ಆಗ್ಬಿಟ್ಟ. ಸೊ ಹಾಗಾಗಿ ಇವ್ರಿಗೆ ದಾಂಪತ್ಯದ ವಿಚಾರದಲ್ಲಿ, ಹೆಂಡತಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಷ್ಟಕರ ಇರುತ್ತೆ. ಸ್ವಲ್ಪ ಏರುಪೇರು, ಇರುಸು ಮುರುಸು ಆರೋಗ್ಯದ ಸಮಸ್ಯೆ ಆಗಾಗ ಕಾಡಿಸುತ್ತೆ ಅವ್ರನ್ನ, ಅದು ಸ್ವಲ್ಪ ಕಾಟ ಕೊಡುತ್ತೆ. ಇನ್ನು ಇವರ ಜಾತಕದಲ್ಲಿ ಶನಿ ಗ್ರಹ ಅಷ್ಟಮಾಧಿಪತಿಯಾಗಿ, ಒಂಬತ್ತನೇ ಮನೆ ಅಧಿಪತಿಯಾಗಿ ಶನಿ ಗ್ರಹ ನೋಡಿ, ಒಂಬತ್ತನೇ ಮನೆ ದೈವಸ್ಥಾನ, ಪಿತೃಸ್ಥಾನ ಅಂತೀವಿ, ಅದಕ್ಕೆ ಆ ಸಿಂಬಲ್ ಹಾಕಿದ್ದೀನಿ ನಾನು. ಆ ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶನಿ ಜಾತಕದಲ್ಲಿ ಅಷ್ಟಮಾಧಿಪತಿಯಾಗಿ ಒಂಬತ್ತನೇ ಮನೆ ಅಧಿಪತಿಯಾಗಿ ಎರಡರಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಹದಿನಾರು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು, ಕುಟುಂಬ ಸ್ಥಾನದಲ್ಲಿ ಧನಸ್ಥಾನದಲ್ಲಿರೋದ್ರಿಂದ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಅಥವಾ ಫ್ಯಾಮಿಲಿಯಲ್ಲಿ ಅಣ್ಣ ತಮ್ಮಂದ್ರ ನಡುವೆನೋ, ಅಥವಾ ಒಂದಷ್ಟು ಸಣ್ಣ ಪುಟ್ಟ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಲೋಪದೋಷ ಉಂಟಾಗ್ತಕ್ಕಂಥದ್ದು ಎಲ್ಲ ಉಂಟಾಗ್ತದೆ. ಆದರೆ ಇಲ್ಲಿ ಒಂಬತ್ತನೇ ಮನೆ ಮೂಲ ತ್ರಿಕೋಣ ಶನಿಗಾಗಿರೋದ್ರಿಂದ ಆ ಒಂಬತ್ತನೇ ಪ್ರಭಾವ ಫಲನೇ ಹೆಚ್ಚಾಗಿ ಕೊಡ್ತಾನೆ. ಯಾಕಂದ್ರೆ ಕುಟುಂಬದಲ್ಲಿರೋದ್ರಿಂದ, ಎರಡನೇ ಧನಸ್ಥಾನದಿಂದ ಧನಾಭಿವೃದ್ಧಿಗೆ, ಕುಟುಂಬದಲ್ಲಿ ಒಳ್ಳೆ ಶುಭ ಕಾರ್ಯಗಳಿಗೆ ಎಲ್ಲನೂ ಸಹ ಇಲ್ಲಿ ಶನಿ ಅನುಕೂಲ ಮಾಡ್ಕೊಡ್ತಾನೆ. ಯಾಕೆಂದ್ರೆ ಶನಿ ಇಲ್ಲಿ ಮಿಥುನ ಲಗ್ನಕ್ಕೆ ಯೋಗಕಾರಕ ಆಗಿರೋದ್ರಿಂದ, ಖಂಡಿತವಾಗ್ಲೂ ಬುಧ ಗ್ರಹಕ್ಕೆ ಮಿತ್ರನೇ ಆಗಿರೋದ್ರಿಂದ ಲಗ್ನಕ್ಕೆ ಎರಡರಲ್ಲಿದ್ದಾನೆ, ಲಗ್ನಾಧಿಪತಿಗೆ ಹನ್ನೊಂದರಲ್ಲಿದ್ದಾನೆ. ಸೊ ಯಾವ ರೀತಿ ಯಾವುದೇ ರೀತಿ ಕೆಟ್ಟ ಫಲ ಕೊಡೋದಿಲ್ಲ. ಒಂದಷ್ಟು ರೀತಿಯ ಉತ್ತಮ ಫಲಗಳನ್ನ ಶನಿ ಗ್ರಹದಿಂದ ಶನಿ ದಶೆಯಲ್ಲಿ ಪಡ್ಕೋಬಹುದು. ಆಶ್ಲೇಷ ಬುಧನ ನಕ್ಷತ್ರದಲ್ಲಿದ್ದಾನೆ, ಖಂಡಿತವಾಗ್ಲೂ ಅನುಗ್ರಹ ಮಾಡ್ಕೊಡ್ತಾನೆ, ಏನೇ ರೀತಿ ಅಂತ ಕೆಟ್ಟ ಪರಿಣಾಮ ಏನು ಉಂಟು ಮಾಡೋದಿಲ್ಲ. ಆದರೆ ಧನಕಾರಕ ಗುರು ಹನ್ನೆರಡನೇ ಹನ್ನೆರಡನೇ ಮನೆಗೆ ಹೋಗಿರ್ತಕ್ಕಂಥದ್ದು ಸ್ವಲ್ಪ ದುಡ್ಡು, ತುಂಬಾ ದುಡ್ಡು ಖರ್ಚಾಗ್ತದೆ, ದುಡ್ಡು ನಿಲ್ಲೋದಿಲ್ಲ, ದುಡ್ಡು ದುಡ್ಡಿನ ವಿಚಾರದಲ್ಲಿ ಆಗಾಗ ಸ್ವಲ್ಪ ಲೋ ಲೋಪದೋಷ ಉಂಟಾಗ್ತದೆ. ಆ ಎಲ್ಲಾ ಕಷ್ಟಗಳು ಲೋಪದೋಷಗಳನ್ನು ಬಗೆಹರಿಸ್ತಾನೆ ಖಂಡಿತವಾಗ್ಲೂ ಶನಿಗ್ರಹ ಎರಡನೇ ಭಾವದಲ್ಲಿ ಕೂತ್ಕೊಂಡು ಅನುಗ್ರಹ ಮಾಡ್ಕೊಡ್ತಾನೆ. ನಂತರ ಚಂದ್ರ, ಧನಸ್ಥಾನಾಧಿಪತಿ ಚಂದ್ರ ಆ ಅನಪಯೋಗ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ದುಡ್ಡಿನ ಸಹಾಯಕ್ಕೆ ಯಾರಾದ್ರೂ ಬಂದೇ ಬರ್ತಾರೆ. ಇವ್ರಿಗೆ ಯಾರಾದ್ರೂ ದುಡ್ಡು ಸಹಾಯ ಮಾಡ್ಬೇಕು ಅಂದ್ರೆ ಟೈಮ್ ಯಾವ್ದಾದ್ರೂ ಒಂದು ಮುಖಾಂತರ ಆ ಧನದ ಸಹಾಯದಿಂದ ಒಂದಷ್ಟು ಉತ್ತಮ ರೀತಿಯ ಫಲಗಳನ್ನ ಪಡ್ಕೋಬಹುದು. ಯಾಕೆಂದ್ರೆ ಗುರು ಇಲ್ಲಿ ಆ ಪಂಚಮ ದೃಷ್ಟಿಯಿಂದ ಈ ಭಾವ ನೋಡೋದ್ರಿಂದ ಸಹ ಅನುಕೂಲ ಆಗ್ತದೆ. ಆದ್ರೆ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಪ್ರಮಾಣ ದೃಷ್ಟಿಯ ಬಲ ಕಡಿಮೆ ಇರುತ್ತೆ. ಗುರು ದುಸ್ಥಾನದಲ್ಲಿ ಕೂತ್ಕೊಂಡು ಬಾ ದೃಷ್ಟಿ ಕೊಟ್ಟಿರೋದ್ರಿಂದ ಒಂದಷ್ಟು ಆ ದೃಷ್ಟಿಯ ಬಲ ಸ್ವಲ್ಪ ಕಡಿಮೆ ಆಗ್ತದೆ. ಆದ್ರೂ ಧನಸ್ಥಾನಾಧಿಪತಿ ಚಂದ್ರ ಕೇಂದ್ರ ಸ್ಥಾನದಲ್ಲಿ ಬಂದಿರೋದ್ರಿಂದ, ಕೇಂದ್ರ ಸ್ಥಾನದಲ್ಲಿ ಬಂದು ಕುಜನ ಜೊತೆ ಶಶಿಮಂಗಳ ಯೋಗದಲ್ಲಿರೋದ್ರಿಂದ ಫೈನಾನ್ಷಿಯಲಿ ಭೂಮಿ ಯೋಗದಿಂದ ಒಳ್ಳೆ ಉತ್ತಮವಾದಂಥ ರೀತಿ ದುಡ್ಡು ಅನ ಆ ದುಡ್ಡು ಅರೇಂಜ್ಮೆಂಟ್ ಆಗ್ತಕ್ಕಂಥದ್ದು, ಯಾರಾದರೂ ದುಡ್ಡಿನ ಸಹಾಯ ಮಾಡತಕ್ಕಂಥದ್ದು ಈ ಅನಫ ಯೋಗದಿಂದ ಚಂದ್ರನಿಗೆ ಉಂಟಾಗ್ತದೆ. ಅದೇ ರೀತಿ ಇವರಿಗೆ ಆದ್ರಿಂದ ಇವರು ಹೆಚ್ಚಿನ ಫಲಗಳನ್ನ ಪಡ್ಕೋಬಹುದು. ನಂತರ ನೋಡಿ, ಜಾತಕದಲ್ಲಿ ಕರ್ಮಸ್ಥಾನಾಧಿಪತಿ ಹತ್ತನೇ ಮನೆಯ ಅಧಿಪತಿ ಗುರು ಹನ್ನೆರಡಕ್ಕೆ ಬಂದಿದ್ದಾನೆ. ಹಾಗಾಗಿ ಉದ್ಯೋಗದ ವಿಚಾರದಲ್ಲಿ ಒಂದು ಸ್ಥಿರತೆ ಇರೋದಿಲ್ಲ, ತುಂಬಾ ಸಂಚಾರ ಇರುತ್ತೆ. ಆ ಸ್ವಲ್ಪ ಒಂದು ಒಳ್ಳೆಯ ಒಂದು ಉದ್ಯೋಗ ಅಂತ ಇವರಿಗೆ ಸ್ಥಿರವಾಗಿರೋದಿಲ್ಲ. ಯಾವುದೇ ಕೆಲಸ ಮಾಡೋದು ಸ್ವಲ್ಪ ಸ್ಟೇಬಲ್ ಆಗಿ ಒಂದು ಒಳ್ಳೆ ಇನ್ಕಮ್ ಬರ್ತಕ್ಕಂಥದ್ದು ಇರೋದಿಲ್ಲ, ಯಾಕಂದ್ರೆ ಹನ್ನೆರಡು ಲಾಸ್ ಹೌಸ್ಗೆ ಬಂದಿರೋದ್ರಿಂದ. ಆದ್ರೆ ಆ ಗುರು ಇರ್ತಕ್ಕಂಥ ನಕ್ಷತ್ರ ಒಂದು ಕೃತಿಕಾ ನಕ್ಷತ್ರ ಆಗಿರೋದ್ರಿಂದ ಕೃತಿಕಾ ನಕ್ಷತ್ರಾಧಿಪತಿ ರವಿ ತುಂಬಾ ಸ್ಟ್ರಾಂಗ್ ಆಗಿ ಮೂರನೇ ಮನೇಲಿ ತನ್ನ ಸ್ವಂತ ಮನೇಲಿರೋದ್ರಿಂದ ಖಂಡಿತವಾಗ್ಲೂ ಲೈಫ್ ಲಾಂಗ್ ಒಂದು ಕೆಲಸ ಅಂತ ಇವರು ಯಾವ್ದಾದ್ರು ಒಂದು ಕೆಲಸ ಅಂತ ಭಗವಂತ ಅನುಗ್ರಹ ಮಾಡೇ ಮಾಡ್ತಾನೆ. ನಂತರ ಅದು ಕೃತಿಕಾ ಸೂರ್ಯ ನಕ್ಷತ್ರದಲ್ಲಿರೋದ್ರಿಂದ, ಸೂರ್ಯ ತನ್ನ ಸ್ವಂತ ಮನೇಲಿರೋದ್ರಿಂದ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳಿಂದ, ಮತ್ತೆ ಇವ್ರಿಗೆ ಇಲ್ಲಿ ಕುಜ ಇಲ್ಲಿ ನಾಲ್ಕನೇ ಭಾವದಲ್ಲಿ ಕೂತ್ಕೊಂಡು ಆ ಕೃತಿಕಾ ನಕ್ಷತ್ರ ಉತ್ತರ ಸೂರ್ಯ ನಕ್ಷತ್ರದಲ್ಲಿ ಇರೋದ್ರಿಂದ, ಲಗ್ನಾಧಿಪತಿನೂ ಸೂರ್ಯನ ನಕ್ಷತ್ರದಲ್ಲೇ ಇರೋದ್ರಿಂದ, ಆ ಸೂರ್ಯ ಮೂರನೇ ಮನೆಯಲ್ಲಿ ಇರೋದ್ರಿಂದ ಬ್ರೋಕರೇಜ್ ಕೆಲಸಗಳು, ಕಮಿಷನ್ ಕೆಲಸಗಳು, ಸರ್ಕಾರಿ ಉದ್ಯೋಗಗಳಿಂದ, ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲಸಗಳಿಂದ, ಟೆಂಡರ್ ತಗೊಳ್ಳೋದ್ರಿಂದ ಇರ್ಬೋದು, ಬೇರೆ ಯಾವುದೇ ರೀತಿ ಇರ್ಬೋದು, ರಾಜಕೀಯಕ್ಕೆ ಹೋಗೋದಿರ್ಬೋದು, ರಾಜಕೀಯದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳೋದಿರ್ಬೋದು, ಈ ಎಲ್ಲಾ ರೀತಿ ಯೋಗಗಳು ಇವ್ರ ಜಾತಕದಲ್ಲಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ನೋಡಿ, ಜಾತಕದಲ್ಲಿ ಏನಾಗಿದೆ ಅಂದ್ರೆ ಆ ಹತ್ತನೇ ಮನೆ ಅಧಿಪತಿ ರವಿಯ ನಕ್ಷತ್ರದಲ್ಲಿದ್ದಾನೆ, ಲಗ್ನಾಧಿಪತಿ ಬುಧನು ರವಿಯ ನಕ್ಷತ್ರದಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿದ್ದಾನೆ, ಕುಜನು ಸಹ ಇಲ್ಲಿ ಹನ್ನೊಂದನೇ ಮನೆ ಲಾಭಸ್ಥಾನಾಧಿಪತಿ ಕುಜನು ಸಹ ಇಲ್ಲಿ ಆ ಉತ್ತರ ಫಲ್ಗುಣಿ ಸೂರ್ಯ ನಕ್ಷತ್ರದಲ್ಲಿದ್ದಾನೆ. ಆ ಸೂರ್ಯ ತನ್ನ ಸ್ವಂತ ಮನೆಯಲ್ಲಿರೋದ್ರಿಂದ ಸ್ವಂತ ಬಿಸ್ನೆಸ್ ಮಾಡೋದ್ರಿಂದ ಲಾಭ ಆಗ್ತದೆ. ನಂತರ ಬ್ರೋಕರೇಜ್ ಕಮಿಷನ್ ಕೆಲಸ ಮಾಡೋದ್ರಿಂದ ಲಾಭ ಆಗ್ತದೆ. ನಂತರ ಸರ್ಕಾರಿ ಉದ್ಯೋಗ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಯಾವ್ದಾದ್ರು ಕೆಲಸಗಳಿಗೆ ಅವ್ರ ಕೈ ಹಾಕೋದ್ರಿಂದನೂ ಇವ್ರಿಗೆ ಅನುಕೂಲ ಆಗ್ತದೆ. ಮೇ ಬಿ ಟೆಂಡರ್ ತಗೊಳ್ತಕ್ಕಂಥದ್ದು ಇರ್ಬೋದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟ ಇವ್ರಿಗೆ ರಾಜಕೀಯ ಪ್ರವೇಶ ಆಗ್ಬೋದು, ರಾಜಕೀಯ ಎಲೆಕ್ಷನ್ ನಿಂತ್ಕೊಳ್ತಕ್ಕಂಥದ್ದು, ಈ ತರ ಎಲ್ಲಾ ಯೋಗಗಳು ಇಲ್ಲಿ ಸೂರ್ಯ ಇವರಿಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಸೂರ್ಯನಿಗೆ ಹಿಂದ್ಗಡೆ ಶನಿ ಪಾಪಗ್ರಹ ಇರ್ಬೋದು, ಆದ್ರೆ ಒಂಬತ್ತನೇ ಮನೆ ಅಧಿಪತಿಯಾಗಿದ್ದಾನೆ, ಲಗ್ನಕ್ಕೆ ಯೋಗಕಾರಕ. ಮತ್ತೆ ಸೂರ್ಯನಿಗೆ ಇಲ್ಲಿ ಶುಕ್ರ ಮತ್ತೆ ಬುಧ, ಕುಜ, ಚಂದ್ರ ಎಲ್ಲಾನು ಮಿತ್ರ ಮತ್ತೆ ಶತ್ರುಗ್ರಹಗಳಿದ್ರು ಕೇಂದ್ರ ಸ್ಥಾನಾಧಿಪತಿಗಳಾಗಿದ್ದಾರೆ. ಲಗ್ನಾಧಿಪತಿ ಜೊತೆ ಅಕ್ಕಪಕ್ಕನೇ ಇರೋದ್ರಿಂದ ಖಂಡಿತವಾಗ್ಲೂ ಬಲ ಇರುತ್ತೆ, ಒಂದಷ್ಟು ಅನುಕೂಲ ಸಹಾಯ ಖಂಡಿತವಾಗ್ಲೂ ಸಿಗುತ್ತೆ. ಲಗ್ನಾಧಿಪತಿಗೆ ಶುಕ್ರ ಜೊತೆಲೇ ಇದ್ದಾನೆ, ಇಲ್ಲಿ ರವಿ ಇಲ್ಲಿ ಜೊತೆಲೇ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಸರ್ಕಾರಿ ವ್ಯಕ್ತಿಗಳ ಇನ್ಫ್ಲೂಯೆನ್ಸು, ಗಣ್ಯ ವ್ಯಕ್ತಿಗಳ ಒಂದು ಸಹಾಯ ಹಸ್ತ ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಮತ್ತೆ ಹನ್ನೊಂದನೇ ಮನೆಯಲ್ಲಿ ಕೇತು ಇರತಕ್ಕಂಥದ್ದು ರಾಜಕೀಯವಾಗಿರ್ಬೋದು, ಒಂದಷ್ಟು ಭೂಮಿ ವಿಚಾರದಲ್ಲಿ ಇರ್ಬೋದು, ಸಹಾಯ ಸ್ನೇಹಿತರು ಅಥವಾ ಸಂಬಂಧಿಕರು ಅಥವಾ ರಾಜಕೀಯ ಗಣ್ಯ ವ್ಯಕ್ತಿಗಳು, ಸಾಧು ಸಂತರು, ಯೋಗಿಗಳು, ಗುರು ಹಿರಿಯರು, ದೈವಿಕ ಆಶೀರ್ವಾದ, ಪಿತೃದೇವತೆಗಳ ಆಶೀರ್ವಾದ ಇವೆಲ್ಲನೂ ಸಿಕ್ಕತಕ್ಕಂಥದ್ದು ಯೋಗ ಕೇತುವಿಂದ ಉಂಟಾಗ್ತದೆ. ಅದು ಕೇತು ಇಲ್ಲಿ ಅಶ್ವಿನಿ ನಕ್ಷತ್ರದ ತನ್ನ ಸ್ವಂತ ನಕ್ಷತ್ರದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಆ ಒಂದು ಪುಣ್ಯ ಫಲ ಇವರು ಅನುಭವಿಸೋದಕ್ಕೆ ಯೋಗ ಇದ್ದೇ ಇರುತ್ತೆ. ಸೊ ಹಾಗಾಗಿ ಲಗ್ನಾಧಿಪತಿ ನಾಲ್ಕನೇ ಮನೆಯ ಸ್ವಂತ ಮನೆಯಲ್ಲಿ ಕೇಂದ್ರದ ಕೇಂದ್ರದಲ್ಲಿ ಇರೋದ್ರಿಂದ, ಅದರಲ್ಲೂ ಲಕ್ಷ್ಮೀನಾರಾಯಣ ಯೋಗದಲ್ಲಿ ಇರೋದ್ರಿಂದ, ಪಂಚಮಾಧಿಪತಿ ಶುಕ್ರನ ಜೊತೆ ಇರೋದ್ರಿಂದ ಶುಕ್ರನಿಗೆ ನೀಚಭಂಗ ಯೋಗ ಉಂಟಾಗಿದೆ. ಮತ್ತೆ ಆಯುಷುಕಾರಕ ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಬುಧನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಸೂರ್ಯ ಇಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಕೇತು ಹನ್ನೊಂದರಿಂದ ಲಗ್ನಾಧಿಪತಿಗೆ ಇಲ್ಲಿ ದೀರ್ಘ ಆಯುಷ್ಯ ಇರುತ್ತೆ.
ಹೆಂಡತಿ ಆರೋಗ್ಯದಲ್ಲಿ ಮಾತ್ರ ಈಗ ಸ್ವಲ್ಪ ಲೋಪದೋಷ ಕಾಣಿಸ್ತಾ ಇದೆ. ನಂತರ ಪ್ರೆಸೆಂಟ್ ನಡೀತಾ ಇರತಕ್ಕಂಥದ್ದು ಶನಿ ಮಹಾದಶೆ ನಡೀತಾ ಇದೆ. ಶನಿ ಮಹಾದಶೆ ಇಲ್ಲಿ ಇವರಿಗೆ ಮಾರ್ಚ್ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಟಾರ್ಟ್ ಆಗಿರತಕ್ಕಂಥದ್ದು, ಎರಡ್ ಸಾವಿರದ ಮೂವತ್ನಾಲ್ಕವರೆಗೂ ಇರುತ್ತೆ ಮಾರ್ಚ್ ತಿಂಗಳಲ್ಲಿ. ಪ್ರೆಸೆಂಟ್ ಶನಿ ಮಹಾದಶೆಯಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೂ ಇರುತ್ತೆ ಪ್ರೆಸೆಂಟ್. ಈಗ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೂ ಶನಿ ದಶೆಯಲ್ಲಿ ಶುಕ್ರ ಭುಕ್ತಿ ಇರುತ್ತೆ. ನೋಡಿ, ಶನಿ ದಶೆ ಶುಕ್ರ ಭುಕ್ತಿ. ಶುಕ್ರ ಇಲ್ಲಿ ಪಂಚಮಕ್ಕೆ ಮತ್ತೆ ಹನ್ನೆರಡನೇ ಮನೆ ಅಧಿಪತಿಯಾಗಿ ಕೌಂಟ್ ಮಾಡ್ಕೊಂಡೋದ್ರೆ ಲಗ್ನಕ್ಕೆ ಪಂಚಮ ಭಾವ ಶುಕ್ರ, ಲಗ್ನಕ್ಕೆ ಹನ್ನೆರಡು ಭಾವ ಶುಕ್ರ. ಶನಿಗೆ ಕೌಂಟ್ ಮಾಡ್ಕೊಳ್ಳೋದಾದ್ರೆ ಆ ಶುಕ್ರನ ಇರ್ತಕ್ಕ ಶುಕ್ರನ ಮನೆ ನಾಲ್ಕು ಆಗ್ತದೆ, ಹನ್ನೊಂದು ಆಗ್ತದೆ. ಸೊ ಶುಕ್ರ ಇರ್ತಕ್ಕಂಥದ್ದು ಪೊಸಿಷನ್ ಶನಿಯಿಂದ ಮೂರು ಆಗ್ತದೆ. ಲಗ್ನಕ್ಕೆ ಯೋಗಕಾರಕ, ಪೂರ್ವಪುಣ್ಯ ಸ್ಥಾನಾಧಿಪತಿ, ಶನಿನೂ ಯೋಗಕಾರಕ ಆಗಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳವರೆಗೂ ಖಂಡಿತವಾಗ್ಲೂ ಭಗವಂತ ಅನುಗ್ರಹ ಮಾಡ್ಕೊಡ್ತಾನೆ. ಒಂದಷ್ಟು ಬಿಸ್ನೆಸ್ ಅಲ್ಲಿ ಇರ್ಬೋದು, ಮಕ್ಕಳ ಎಜುಕೇಶನ್ ಅಲ್ಲಿ ಇರ್ಬೋದು, ಒಳ್ಳೆ ಅಭಿವೃದ್ಧಿ ಆಗ್ತದೆ. ಭೂಮಿ ವಿಚಾರದಲ್ಲಿ, ಒಂದಷ್ಟು ಸ್ವಂತ ಮನೆ ವಿಚಾರದಲ್ಲಿ, ವಾಹನಗಳ ವಿಚಾರದಲ್ಲಿ ಎಲ್ಲಾ ರೀತಿಯ ಶುಭ ಫಲಗಳನ್ನ ಇವ್ರು ನಿರೀಕ್ಷೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ನಂತರ ಶನಿ ದಶೆಯಲ್ಲಿ ಶುಕ್ರ ಭುಕ್ತಿ ಮುಗಿದ ಮೇಲೆ ಬರ್ತಕ್ಕಂಥದ್ದು ರವಿ ಭುಕ್ತಿ. ಶನಿ ದಶೆಯಲ್ಲಿ ರವಿ ಭುಕ್ತಿ. ರವಿ ಲಗ್ನಕ್ಕೆ ಮೂರರಲ್ಲಿ ಸ್ವಂತ ಮನೆಯಲ್ಲಿದ್ದಾನೆ, ಶನಿಗೆ ಇಲ್ಲಿ ಎರಡರಲ್ಲಿದ್ದಾನೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಒಂದಷ್ಟು ಆ, ಸರ್ಕಾರಿ ವಿಚಾರದಲ್ಲಿ, ಆ ಲಾಭದ ವಿಚಾರದಲ್ಲೂ ಸಹ ಅನುಗ್ರಹ ಆಗ್ತದೆ. ಯಾವುದೇ ರೀತಿಯಾದ ಕೆಟ್ಟ ದೋಷ ಏನು ಉಂಟಾಗೋದಿಲ್ಲ. ರವಿನೂ ಸಹ ಅನುಗ್ರಹ ಮಾಡಿಕೊಡ್ತಾನೆ. ನಂತರ ಇಲ್ಲಿ ಆ ಶನಿ ದಶೆಯಲ್ಲಿ ಚಂದ್ರ ಭುಕ್ತಿ. ಚಂದ್ರ ಶನಿಗೆ ಮೂರನೇ ಮನೆ ಸೇಮ್ ಕಂಡೀಷನ್ ಅಲ್ಲಿ ಇದ್ದಾನೆ. ಸೇಮ್ ಶುಕ್ರನಿಂದ ಬರ್ಬೇಕಾಗಿರ್ತಕ್ಕಂಥ ಫಲಗಳನ್ನೇ ಖಂಡಿತವಾಗ್ಲೂ ಕೊಡ್ತಾನೆ. ದಶೆಯಲ್ಲಿ ಕುಜನ ಭುಕ್ತಿ. ಶನಿ ಕುಜ ಕಾಂಬಿನೇಷನ್ ಶತ್ರುತ್ವ ಆಗ್ತದೆ. ಹಾಗಾಗಿ ಕುಜ ಆರನೇ ಮನೆ ಅಧಿಪತಿಯಾಗಿ ನಾಲ್ಕಕ್ಕೆ ಬಂದಿರತಕ್ಕಂಥದ್ದು. ಇಲ್ಲಿ ಶನಿ ಆ, ಮೂರನೇ ದೃಷ್ಟಿಯಿಂದ ನೋಡ್ತಾ ಇರ್ತಕ್ಕಂಥದ್ದು ಈ ಮನೇನ. ಸ್ವಲ್ಪ ಕುಜನ ಭುಕ್ತಿಯಲ್ಲಿ ಒಂದು ಸ್ವಲ್ಪ ಪ್ರಮಾಣ ದೋಷಕಾರಿ ಆಗ್ತದೆ. ಫೈನಾನ್ಸ್ ಅಲ್ಲಿ ಇರ್ಬೋದು, ಭೂಮಿ ಯೋಗದಲ್ಲಿರ್ಬೋದು, ಒಂದಷ್ಟು ಬಿಸ್ನೆಸ್ ಅಲ್ಲಿ ಇರ್ಬೋದು, ಸ್ವಲ್ಪ ಉದ್ಯೋಗದಲ್ಲೆಲ್ಲ ಸ್ವಲ್ಪ ಕಾಟ ಕೊಡುತ್ತೆ. ಆ ಒಂದು ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಮತ್ತೆ ಶುಕ್ರ ಕುಜ ಕಾಂಬಿನೇಷನ್ ಇಲ್ಲಿ ಸ್ತ್ರೀಯರ ವಿಚಾರದಲ್ಲೂ ಸ್ವಲ್ಪ ಲೋಪದೋಷಗಳು ಉಂಟಾಗ್ತದೆ. ಅದೊಂದು ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಈ ಶನಿ ದಶೆಯ ಕುಜನ ಭುಕ್ತಿಯಲ್ಲಿ. ನಂತರ ಶನಿ ದಶೆಯ ರಾಹು ಭುಕ್ತಿ. ಶನಿ ದಶೆಯಲ್ಲಿ ರಾಹು ಭುಕ್ತಿ ಕಾಂಬಿನೇಷನ್ ಚೆನ್ನಾಗಿದೆ. ಲಗ್ನಕ್ಕೆ ಪಂಚಮ ದೋಷಕಾರಿ ಆದ್ರೂ ಶನಿಗೆ ಕಾಂಬಿನೇಷನ್ ನಾಲ್ಕನೇ ಭಾವ ಬರುತ್ತೆ, ಕೇಂದ್ರ ಸ್ಥಾನಾಧಿಪತಿ ಆಗ್ತಾನೆ. ಶನಿ ರಾಹು ಮಿತ್ರಗಳ ಮಿತ್ರನೇ ಆಗಿರೋದ್ರಿಂದ, ಗೆಳೆಯನೇ ಆಗಿರೋದ್ರಿಂದ ಖಂಡಿತವಾಗ್ಲೂ ಅನುಗ್ರಹ ಆಗುತ್ತೆ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಇನ್ನು ಶನಿ ದಶೆಯಲ್ಲಿ ಗುರು ಭುಕ್ತಿ. ಶನಿ ದಶೆಯಲ್ಲಿ ಗುರು ಭುಕ್ತಿ, ಲಗ್ನಕ್ಕೆ ಹನ್ನೆರಡನೇ ಭಾವ ಗುರು, ಶನಿಗೆ ಹನ್ನೊಂದನೇ ಭಾವ. ಸೊ ಇದು ಮೂರನೇ ಮನೆ, ಗುರುಗೆ ಶನಿ ಮೂರು. ಅಷ್ಟು ಅಷ್ಟು ರೀತಿಯಾದ ಉತ್ತಮ ಫಲಗಳು ಇಲ್ಲಿ ತಗೊಳ್ಳೋಕೆ ಆಗೋದಿಲ್ಲ. ಶನಿ ದಶೆಯಲ್ಲಿ ಗುರು ಭುಕ್ತಿ ಅಷ್ಟೊಂದೇನು ಒಳ್ಳೆ ಫಲ ಕೊಡೋದಿಲ್ಲ. ಬಹಳ ವಿಶೇಷವಾಗಿ ಶನಿ ದಶೆಯಲ್ಲಿ ಗುರುಭುಕ್ತಿಯಲ್ಲಿ ಸ್ವಲ್ಪ ಈ ಒಂದು ಆದ ಹೆಂಡತಿ ಆರೋಗ್ಯದ ವಿಚಾರದಲ್ಲಿ ಮತ್ತೆ ಉದ್ಯೋಗದ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತದೆ. ಸ್ವಲ್ಪ ದುಡ್ಡು ಕಾಸು ತುಂಬಾ ಖರ್ಚಾಗ್ತಕ್ಕಂಥದ್ದು ಯಥೇಚ್ಛವಾಗಿ ನೋಡ್ಕೋಬೇಕಾಗ್ತದೆ. ದುಡ್ಡು ತುಂಬಾ ಖರ್ಚಾಗ್ತಕ್ಕಂಥ ಸಮಸ್ಯೆ ಉಂಟಾಗ್ತದೆ. ನಂತರ ಈ ಶನಿ ದಶೆ ಮುಗಿದ್ಮೇಲೆ ಎರಡ್ ಸಾವಿರದ ಮೂವತ್ನಾಲ್ಕಕ್ಕೆ ಮಾರ್ಚ್ ಅಲ್ಲಿ ಸ್ಟಾರ್ಟ್ ಆಗ್ತಕ್ಕಂಥದ್ದು ಬುಧನ ಮಹಾದಶೆ ಹದಿನೇಳು ವರ್ಷ ಎರಡ್ ಸಾವಿರದ ಐವತ್ತೊಂದು ಇರುತ್ತೆ. ಸಂಪೂರ್ಣವಾಗಿ ಬಲ ಇರುತ್ತೆ, ಯಾವುದೇ ರೀತಿಯ ಲೋಪದೋಷ ಇರೋದಿಲ್ಲ. ಈ ಬುಧನ ದಶೆ ಕಂಪ್ಲೀಟ್ ಇವ್ರು ಅನುಭವಿಸೋಕ್ಕೆ ಎಲ್ಲ ರೀತಿಯ ಯೋಗಗಳು ಜಾತಕದಲ್ಲಿ ತುಂಬಾ ಕಾಣಿಸ್ತಾ ಇದೆ. ಆದರೆ ನವಾಂಶದಲ್ಲಿ ಬುಧ ನೀಚ ಇರೋದ್ರಿಂದ ಬುಧ ದಶೆಯಲ್ಲಿ ಅರ್ಧ ಪ್ರಮಾಣದಲ್ಲಿ ಹದಿನೇಳು ವರ್ಷ ಅಂದ್ರೆ ಮ್ಯಾಕ್ಸಿಮಮ್ ಎಂಟು ವರ್ಷಗಳ ನಂತರ ಬುಧನ ದಶೆ ಎಂಟು ವರ್ಷ ಮುಗಿದ ಮೇಲೆ ಇವರು ಸ್ವಲ್ಪ ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಒಂದಷ್ಟು ಎಲ್ಲಾ ರೀತಿಯ ವಿಚಾರಗಳ ಇವರಿಗೆ ಬುಧನಿಂದ ಇಲ್ಲಿ ನೀಚತ್ವದ ಫಲ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಅದರ ಕೇಂದ್ರ ಸ್ಥಾನ ಆಗಿರೋದ್ರಿಂದ ತುಂಬಾ ಕಾಟ ಕೊಡೋದಿಲ್ಲ. ಪ್ರಮಾಣ ಆ ಲಾಭದ ಪ್ರಮಾಣ ಇರ್ಬೋದು, ಆ ಫಲಗಳಲ್ಲಿ ಬರ್ತಕ್ಕಂಥ ಶುಭ ಫಲಗಳ ಪ್ರಮಾಣ ಕಡಿಮೆ ಆಗ್ತದೆ ಒಂದು ಬಿಟ್ರೆ ಇನ್ಯಾವುದೇ ರೀತಿ ಗಂಡಾಂತರ ಅಂತೂ ಕೆಟ್ಟ ಫಲ ಇಲ್ಲ. ಸೊ ಹಾಗಾಗಿ ಜಾತಕದಲ್ಲಿ ಚಿತ್ತ ನಕ್ಷತ್ರಾಧಿಪತಿ ಕುಜ ನಾಲ್ಕನೇ ಭಾವದಲ್ಲಿ ಇರ್ತಕ್ಕಂಥದ್ದು ಸೂರ್ಯನ ನಕ್ಷತ್ರದಲ್ಲಿ, ಆ ಸೂರ್ಯ ಮೂರೇ ಮನೆ ಸ್ವಂತ ಮನೆಯಲ್ಲಿರೋದ್ರಿಂದ ಖಂಡಿತವಾಗ್ಲೂ ಆಯುಷ್ ಆರೋಗ್ಯ ವೃದ್ಧಿ ಆಗ್ತದೆ, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಆದರೆ ಇಲ್ಲಿ ನಾಲ್ಕನೇ ಭಾವದಲ್ಲಿ ಕುಜ ಶುಕ್ರ ಕಾಂಬಿನೇಷನ್ ಇರೋದ್ರಿಂದ, ಪಂಚಮದಲ್ಲಿ ರಾಹು ಇರೋದ್ರಿಂದ ಸ್ತ್ರೀಯರ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು, ವ್ಯವಹಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇಲ್ಲಿ ಸಪ್ತಮ ಹತ್ತನೇ ಅಧಿಪತಿ ಗುರು ಹನ್ನೆರಡಕ್ಕೂ ಮಾಂದಿ ಇರೋದ್ರಿಂದ ಜೊತೆ ಇರೋದ್ರಿಂದ ತನ್ನ ದಾಂಪತ್ಯ ಜೀವನದಲ್ಲಿ, ಹೆಂಡತಿ ಆರೋಗ್ಯದಲ್ಲಿ, ತಾವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಆಗಾಗ ಸ್ವಲ್ಪ ಲೋಪದೋಷ ಉಂಟಾಗ್ತದೆ, ಸ್ಥಿರತೆ ಇರೋದಿಲ್ಲ. ಧನಲಾಭದ ವಿಚಾರದಲ್ಲಿ ಸ್ವಲ್ಪ ಕಡಿಮೆ, ಸಂಪಾದನೆಯ ವಿಚಾರದಲ್ಲಿ ಸ್ವಲ್ಪ ಲೋಪದೋಷ ಉಂಟಾಗಿ ಆ ದುಡ್ಡು ಕಾಸಿಗೆ ಆಗಾಗ ಸ್ವಲ್ಪ ಹಿಂಸೆ ಆಗ್ತದೆ. ಸೊ ಹೀಗಾಗಿ ಇದೊಂದು ಸಣ್ಣ ಜಾತಕ ವಿಮರ್ಶೆ. ಈ ಕಾಳಸರ್ಪ ದೋಷ ಅಂತಕ್ಕಂಥದ್ದು ಕೇವಲ ಪಂಚಮ ಭಾವಕ್ಕೆ ಉಂಟಾಗಿರ್ತಕ್ಕಂಥ ಯೋಗ ದೋಷ ಆಗಿದೆ. ಅದು ಬಿಟ್ಟರೆ ಇನ್ನು ಮಿಕ್ಕಿರ್ತಕ್ಕಂಥ ಎಲ್ಲಾ ಯೋಗನೂ ಉಂ ತುಂಬಾ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಗುರುಮಾಂದಿ ಕಾರ್ಯ ಗುರುಮಾಂದಿ ಮಾತ್ರ ಹನ್ನೆರಡನೇ ಭಾವದಲ್ಲಿ ದೋಷಕಾರಿಯಾಗಿ ಕಾಣಿಸ್ತಾ ಇದೆ. ಇದೊಂದು ಸಣ್ಣ ಆ ಜಾತಕ ವಿಮರ್ಶೆ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.